ನಮಸ್ತೆ ನಮಸ್ತೆ ಇಂಡಿಯನ್ ಆರ್ಮಿ ಬ್ರದರ್, ನಮಸ್ತೆ. Welcome to live, welcome to live. Thank you so much. ನಿಮಗೂ ಕೂಡ ನಮಸ್ತೆ.
Army brother, welcome to live, thank you so much. ಯಾವ ಊರು ತಮ್ಮದು? आप कहाँ से हो? Karnataka, Karnataka, India. Indian army Karnataka से हम, कर्नाटक आए ना। Sanju Nayak, Sanju Nayak, welcome to live. ಯಾರು ಅಂತ ಗೊತ್ತಾಗಲಿಲ್ಲ. ಇಂಡಿಯನ್ ಆರ್ಮಿ ಬ್ರೋ, कर्नाटक से। कैसे हो? क्या करते हो सर? हमको हिंदी या नहीं ब्रो, इंडियन आर्मी ब्रो, थोड़ा थोड़ा आता. ಊಟ ಆಯ್ತಣ್ಣ? ಆಯಿತು ಸಂಜು ನಾಯಕ್ ಬ್ರೋ, ಸಂಜು ನಾಯಕ್ ಬ್ರೋ, ನಮ್ಮದು ಊಟ ಆಯಿತು, ನಿಮ್ದು ಆಯಿತಾ? ಸಂಜು ನಾಯಕ್ ಬ್ರೋ ಯಾರು ಅಂತ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಬರ್ತಾ ಇದ್ದೀರಾ. ಇಂಡಿಯನ್ ಆರ್ಮಿ ಬ್ರೋ, आपको हिंदी नहीं, थोड़ा थोड़ा आता. ಸಂಜು ನಾಯಕ್ ಬ್ರೋ, ಲೈಕ್ ಕೊಡಿ ಹಂಗೆ. ಓ ನಮಸ್ತೆ ನಮಸ್ತೆ ಆರ್ಮಿ ಬ್ರೋ, ನಮಸ್ತೆ. ಫಸ್ಟ್ ಟೈಮ್ ಅಣ್ಣ ಬಂದಿದ್ದು. ಯಾವೂರು ಸಂಜು ನಾಯಕ್ ಬ್ರೋ, ಯಾವೂರು ತಮ್ಮದು? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಇಂಡಿಯನ್ ಆರ್ಮಿ ಬ್ರೋ, लाइव को एक लाइक दीजिए, लाइक करो. What to do do? Yadgir ಅಣ್ಣ ನಿಮ್ಮದು? ನಮ್ಮದು ಬಳ್ಳಾರಿ ಸಂಜು ನಾಯಕ್ ಬ್ರೋ, ನಮ್ಮದು Ballari. Indian army bro, English English नहीं, ಹಿಂದಿ ಥೋಡಾ ಥೋಡಾ ಆತ, ಕನ್ನಡ ಆತ, ಕನ್ನಡ, ತೆಲುಗು. ನಮಸ್ಕಾರ. ಸಂಜೆ ಊಟ ಆಯ್ತಾ ಬ್ರದರ್? ಶಿವಶಂಕರ್ ಆಚಾರ್, ನಮ್ಮದು ಊಟ ಆಯಿತು. ಶಿವ ಶಿವಕುಮಾರ್ ಶಿವಕುಮಾರ್ ಆಚಾರ್ ಬ್ರೋ, ನಮ್ಮದು ಊಟ ಆಯಿತು, ನಿಮ್ಮದು ಆಯ್ತಾ ಊಟ? ಯಾವ ತಮ್ಮದು? Welcome to live. New friends ಯಾರಿದ್ದೀರಾ ಹಂಗೆ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. इंडियन आर्मी ब्रो, हमारा चैनल को सब्सक्राइब करो.
ಓ ಹೌದಾ, ಆರಾಮಿದ್ದೀರಾ ಅಣ್ಣ? ಹಾಂ, ಆರಾಮಿದ್ದೀವಿ ಸಂಜೀವ್ ನಾಯಕ್ ಬ್ರೋ, ಆರಾಮಿದ್ದೀವಿ ನಾವು. ನೀವು ಹೆಂಗಿದ್ದೀರಾ? ನೀವು ಆರಾಮಿದ್ದೀರಾ? ಶಿವಕುಮಾರ್ ಆಚಾರ್ ಬ್ರೋ ನಮಸ್ಕಾರ, ನಿಮ್ಮದು ಊಟ ಆಯಿತಾ? ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ನಮ್ಮ ಊರು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕು ಮಡೇನಹಳ್ಳಿ ಬ್ರದರ್. ಓ ಹೌದಾ ಶಿವಕುಮಾರ್ ಬ್ರದರ್, ಓಕೆ. ನಮ್ಮದು ಬಳ್ಳಾರಿ, ನಮ್ಮದು ಬಳ್ಳಾರಿ ಬ್ರದರ್. ಹೂ ಅಣ್ಣ ಅಂತಂದರೆ ಸಂಜು ನಾಯಕ್ ಬ್ರೋ. ಇಲ್ಲಿ ಯಾರ್ದಾದ್ರೂ ಚಾನಲ್ ಇದ್ದರೆ ಹೇಳಿ, ನನ್ನ ಚಾನಲ್ಗೆ ಒಂದು ಕಾಮೆಂಟ್ ಹಾಕಿರಿ, ನಾನು ರಿಟರ್ನ್ ಮಾಡ್ತೀನಿ ನಿಮಗೆ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಶಿವಕುಮಾರ್ ಬ್ರೋ ಲೈಕ್ ಕೊಟ್ಟಿಲ್ಲ ಅಂದರೆ ಹಾಗೆ ಒಂದು ಲೈಕ್ ಕೊಡಿ ಲೈವ್ಗೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. New friends, new friends subscribe my channel. Idle ಯಾರಿದ್ದೀರಾ message ಮಾಡಿ ಬೇಗ. New friends keep message, don't be hide. Idle ಇರಬೇಡಿ, ಮೆಸೇಜ್ ಮಾಡಿ. ಯಾರಿದ್ದೀರಾ ಐಡಲ್ಲಿ? ಸಂಜು ನಾಯಕ್ ಬ್ರೋ ನೀವಿದ್ದೀರಾ? ಶಿವಕುಮಾರ್ ಬ್ರದರ್ ನೀವಿದ್ದೀರಾ? ಯಾರಿದ್ದೀರಾ ಐಡಲ್ಲಿ? ಬೇಗ ಮೆಸೇಜ್ ಮಾಡಿ. Keep message. Comment ಮಾಡಿ ಯಾರಿದ್ದೀರಾ ಐಡಲ್ಲಿ. Keep message. Thank you so much live watch ಮಾಡ್ತಾ ಇರೋದಕ್ಕೆ. New friends keep message, don't be hide.
ಬಳ್ಳಾರಿನಲ್ಲಿ ನಮ್ಮ ಅಣ್ಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದ್ದರು, ಈಗ ನಿವೃತ್ತಿ ಹೊಂದಿದ್ದಾರೆ. ಓ ಹೌದಾ ಶಿವಕುಮಾರ್ ಬ್ರದರ್, ಓಕೆ ಓಕೆ. ಇವಾಗ ಎಲ್ಲಿದ್ದಾರೆ ಅವರು? ಅಲ್ಲೇ ಇದರಲ್ಲಿದ್ದಾರೆ, ನಿಮ್ಮೂರಲ್ಲಿದ್ದಾರಾ? ಸರ್ಕಾರಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿದ್ದರಾ? Okay okay. ನೀವೇನು ಕೆಲಸ ಮಾಡೋದು ಶಿವಕುಮಾರ್ ಬ್ರದರ್? ತಾವೇನು ಕೆಲಸ ಮಾಡೋದು ಇದ್ದೀರಾ? ತಾವೇನು ಕೆಲಸ, ತಾವು ಡಾಕ್ಟ್ರಾ? ಐಡಿಯಲ್ಲಿ ಯಾರಿದ್ದೀರಾ ಮೆಸೇಜ್ ಮಾಡಿ, keep message. K R Muddaveerachar Muddaveerachar ಅಂತ ಹೇಳಿ ಈಗ ಅವರು ಮರಣ ಹೊಂದಿದ್ದಾರೆ. ಓ ಹೌದಾ ಶಿವಕುಮಾರ್ ಬ್ರದರ್, ಓಕೆ ಓಕೆ.
ನಾನು ಸೈನ್ ಬೋರ್ಡ್ ನಾನು ಸೈನ್ ಬೋರ್ಡ್ ಆರ್ಟಿಸ್ಟ್. ಓ, ಅಂದರೆ ಶಿವಕುಮಾರ್ ಬ್ರದರ್, ನನಗೆ ಏನು ಕೆಲಸ ಅಂತ ಅರ್ಥ ಆಗಲಿಲ್ಲ. ಸೈನ್ ಬೋರ್ಡ್ ಆರ್ಟಿಸ್ಟ್ ಅಂದರೆ? ಇನ್ನೊಬ್ರು ಯಾರಿದ್ದೀರಾ ಎರಡಲ್ಲಿ ಮೆಸೇಜ್ ಮಾಡಿ. ಓ, ನಾಮಫಲಕ ಬರಹಗಾರರು. ಓಕೆ ಓಕೆ, ಬೋರ್ಡೆಲ್ಲ ಬರೀತಲ್ವಾ? ಬೋರ್ಡ್ ಬರೀತೀರಲ್ವ ಎಲ್ಲ, ನಾಮಫಲಕದ ಬೋರ್ಡು. ಓಕೆ, ಇವಾಗ ಗೊತ್ತಾಯಿತು, ನಾಮಫಲಕ ಬರಹಗಾರರು. Okay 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 brother, thank you. ನೀವೇನಾದರೂ ಚಾನಲ್ ಮಾಡ್ಕೊಂಡಿದ್ದೀರಾ, ಯೂಟ್ಯೂಬ್ ಚಾನಲು ಅಥವಾ ಇಲ್ವಾ? ಶಿವಕುಮಾರ್ ಬ್ರದರ್, ನೀವೇನಾದರೂ ಯೂಟ್ಯೂಬ್ ಚಾನಲ್ ಮಾಡಿದ್ದೀರಾ ಅಥವಾ ಇಲ್ಲ? ಇದ್ದರೆ ಹೇಳಿ. ಇಲ್ಲ ಬ್ರದರ್, ಹೌದಾ? Okay okay, thank you Shivakumar brother. Channel ಇಲ್ಲ ಅಂದ್ರೂ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ, thank you, thank you so much. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ. ಇನ್ನೂ ಒಂದು ಐದು ನಿಮಿಷ ಅಷ್ಟೇ, ನಾನು ಕೂಡ ಲೈವ್ ತುಂಬ ಹೊತ್ತು ಮಾಡಲ್ಲ, ಇನ್ನೂ ಒಂದು ಐದು ನಿಮಿಷ ಮಾಡಿ ಎಂಡ್ ಮಾಡ್ತೀನಿ. ಬೇಗ ಮೆಸೇಜ್ ಮಾಡಿ.